ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಗಡಿಯಲ್ಲಿ ಕುಡಿಯುವ ನೀರಿಗೆ ಹೆಚ್ಚಾಯಿತು ಹಾಹಾಕಾರ. ಬಳ್ಳಿಗೇರಿ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗೆ ಮನವಿ ಮಾಡಿದ್ರೂ ಬಿಡುತ್ತಿಲ್ಲ ಕುಡಿಯುವ ನೀರಿನ ಟ್ಯಾಂಕರ್. ಸರ್ಕಾರದ ಆದೇಶಕ್ಕೆ ಕಿಮ್ಮತ್ತಿಲ್ಲ, ಮಹಿಳೆಯರ ಮನವಿಗೂ ಸ್ಪಂದನೆಯಿಲ್ಲ. ಬೇಸಿಗೆಯಲ್ಲಿ ಹನಿ ನೀರಿಗಾಗಿ ಪರದಾಟ, ಜನ ಜಾನುವಾರುಗಳಿಗೆ ಎಲ್ಲಿಲ್ಲದ ತೀವ್ರ ಸಂಕಟ. ನೀರು ಪೂರೈಕೆ ಮಾಡಿ ಅಂದ್ರೆ don't care ಎನ್ನುತ್ತಿರುವ ಬಳ್ಳಿಗೇರಿ ಪಿಡಿಒ ಅಧಿಕಾರಿಗಳು. ಮಾಧ್ಯಮಗಳ ಮುಂದೆ ಅಳಲು ತೋಡಿಕೊಂಡ ಮಹಿಳೆಯರು. ರಾಜ್ಯದಲ್ಲಿ ಭೀಕರ ಬರ, ನೀರು ಮೇವಿಗೆ ತಾತ್ಸಾರ, ಬರ ನಿರ್ವಹಣೆಯಲ್ಲಿ ವಿಫಲವಾಯಿತ ಸರ್ಕಾರ. ಯಾಕೆ ಈ ಮಾತು ಅನ್ನೋದಾದ್ರೆ ಈ ನೈಜ ಚಿತ್ರಣವನ್ನ ಒಮ್ಮೆ ನೀವೇ ನೋಡಿ. ಸುತ್ತಲೂ ಬಯಲು ಸೀಮೆ, ಎಲ್ಲಿ ನೋಡಿದ್ರೂ ಹಸಿರು ಕಾಣದ ಒಣಭೂಮಿ, ಒಣಗಿದ ಕೆರೆಕಟ್ಟೆ, ಸಾವಿರಾರು ಅಡಿ ಅಗಿದ್ರೂ ಸಿಗದ ನೀರು. ದಿನನಿತ್ಯ ನೀರು ಇಲ್ಲದೆ ಮೇವು ಕಾಣದ ಜಾನುವಾರು, ಹನಿ ನೀರಿಗೂ ಪರದಾಡುತ್ತಿರುವ ಜನ. ಕುಂದಾನಗರಿ belagaviಯ chikkodi ಉಪವಿಭಾಗದಲ್ಲಿ ಬರದ ಭೀಕರತೆಗೆ ಜನ ಹೈರಾಣಾಗಿದ್ದಾರೆ. ಜನ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು 2ರಿಂದ 3 ಕಿಲೋಮೀಟರ್ ನೀರಿಗಾಗಿ ಓಡಾಡುವ ದೃಶ್ಯ ಕಂಡು ಬಂದಿದ್ದು, ಅಥಣಿ ತಾಲೂಕಿನ ಬಳ್ಳಿಗೇರಿ ಗ್ರಾಮದಲ್ಲಿ ಎಂತವರ ಕಲ್ಲು ಮನಸ್ಸು ಕೂಡ ಕರಗಿಸುತ್ತೆ. ಆದರೆ ಗ್ರಾಮ ಪಂಚಾಯಿತಿಯವರು ಮಾತ್ರ ನಮಗೆ ಸಂಬಂಧವೇ ಇಲ್ಲ ಅನ್ನುವಂತಿದ್ದಾರೆ. ಸಾಕಷ್ಟು ಬಾರಿ ಪಿಡಿಒ ಮತ್ತು ಅಧ್ಯಕ್ಷರನ್ನ ಕೇಳಿದ್ರೆ 2 ದಿನದಲ್ಲಿ ಟ್ಯಾಂಕರ್ ಮೂಲಕ ನೀರು ಹಾಕುವುದಾಗಿ ಹೇಳಿ ಒಂದು ವಾರ ಕಳೆದರೂ ಕೂಡ ಇದುವರೆಗೂ ನೀರಿನ ವ್ಯವಸ್ಥೆ ಮಾಡದೆ ಇರೋದಕ್ಕೆ ಗ್ರಾಮಸ್ಥರು ಆಕ್ರೋಶಗೊಂಡಿದ್ದಾರೆ.
ಈಗ 2 ದಿವಸ ಆತ್ರಿ ನೀರು ಬಂದಿಲ್ರಿ. ನೀರಿನ ಭಾಳ ಸಮಸ್ಯೆ ಐತ್ರಿ. ದನಗಳ ಮೇವಿಗೆ ಮೇವು ಇಲ್ರಿ. ಅದ್ರ ಸಂಬಂಧ 2 ದಿವಸ ನೀರು ಬಂದಿಲ್ರಿ. ನಾವು ಮಂದಿ ತೋಟ ಹೋಗಿ ನೀರು ತರ್ತೀವ್ರಿ. ಸ್ವಲ್ಪ ನೀವು ನೀರಿಂದ ಸ್ವಲ್ಪ ನಾವು ನೀವು ಹೆಲ್ಪ್ ಮಾಡ್ಬೇಕ್ರಿ. ಒಂದು ಟಾಕಿ ಆದ್ರೂ ಕೊಟ್ಟು ಹಚ್ಕೊಡ್ಬೇಕ್ರಿ. ಚಲೋ ಮಾಡಿಲ್ರಿ ಅವರು.
ಮತ್ತು ನೀವು ಗ್ರಾಮ ಪಂಚಾಯತಿ ಗಮನಕ್ಕೆ ಏನು ತಂದಿರ?
ಗ್ರಾಮ ಪಂಚಾಯತಿಗೆ ಗಮನಕ್ಕಂದ್ರ ಏನು?
ಏನ ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳಿರೇನ್ರಿ ನೀವು, ನಮಗೆ ನೀರಿನ ಸಮಸ್ಯೆ ಆಗತೈತಿ, ನಮಗೆ ನೀರನ್ನು ತಂದು ಕೊಡ್ರಿ ಅಂತ ಏನಂದ್ರಿ ಅದಕ್ಕೆ?
ಹ್ಞೂ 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 ಹೇಳಿದೀವಿ ಹೇಳಿದೀವಿ ರೀ. ಅವ್ರ ಮಾಡೋಣ್ರಿ, ಟಾಕಿ ಅದು ಕೊಟ್ಟು ಹಚ್ಕೊಂಡ್ರು ಅಂತ ಹೇಳಿರಿ.
ಹಾಂ ರೀ, ಏನೋ ಕೊಟ್ಟ ರೀ.
ಏನೋ ತನ ಏನು ಕೊಟ್ಟು ಹಚ್ಕೊಟ್ಟಿಲ್ರಿ ಅವ್ರು.
ಈಗ ಎಷ್ಟು ದಿನದಿಂದ ಈ ನೀರಿನ ಸಮಸ್ಯೆ ಉಂಟಾಗೈತ್ರಿ ನಿಮಗೆ?
ಈ ತಿಂಗಳು ಆತ್ರಲ್ಲ,
ಈ ತಿಂಗಳು 2 ತಿಂಗಳು ಹೆಚ್ಚ ಐತೆ ಕರೆ ರೀ.
2 ತಿಂಗಳು ಆಗಲಕ್ ಬತ್ರಿ.
ಹಾಂ ಹಾಂ.
ದನಗಳ ಮೇವು ಇಲ್ರಿ ಒಟ್ಟ.
ಈಗ ಎರಡು ನೀರು ಎಲ್ಲಿಂದ ಹೋಗಿ ತೊಗೊಂಡು ಬರ್ತೀರಿ ಈಗ?
ನಾವು ಒಂದು 3 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಮುಂದೆ ಹೋಗಿ ನೀರು ತರ್ತೀವಿ. ಮಂದಿ ತೋಟಗೊಟ್ಟು ಹೋಗಿರಿ. ಅವರು ಒಮ್ಮೆ ಕೊಡ್ತಾರ್ರಿ, ಒಮ್ಮೆ ಇಲ್ಲ.
ಒಮ್ಮೆ ಕೊಡ್ತಾರ, ಒಮ್ಮೆ ಇಲ್ಲ ತಾರು.
ಮತ್ತು ಅವರು ದನ ಕರ ಇರ್ತಾವ್ರಿ, ಅವರು ಒಮ್ಮೆ ಇಲ್ಲ ಅಂತೇಳಿ ಹೊಳ್ಳಿ ಹಚ್ಕೊಡ್ತಾರ್ರಿ.
ಏನು ಸಮಸ್ಯೆ ಐತ್ರಿ?
ಈಗ ಬಳ್ಳಿಗೇರಿ ಗ್ರಾಮದ ಅಭಿವೃದ್ಧಿ ಏನಂದ್ರನ, ಈಗ ಮೊದಲು ನಮಗೆ ನೀರಿಂದ ಸವಲತ್ತೇ ಇಲ್ಲ. ಬ್ಯಾಸ್ಗೆ ಕಾಲದಲ್ಲಿ ನೀರಿಂದ ಹೈರಾಣದ.
ಎಲ್ಲಿ ಹೋದ್ರೂ ನೀರು ಸಿಗಲ್ಲು, ನಮ್ಮ ಕೆರೆಗೆ ನೀರಿಲ್ಲ, ದನ ಕರಿಂದೆಲ್ಲ ಪರಿಸ್ಥಿತಿ ಗಂಭೀರ ನಡ್ದೈತಿ. 2-2 ಕಿಲೋಮೀಟ್ರ್ ಹೋದ್ರೂ ನೀರು ಸಿಗಲ್ಲು ನಮ್ಮ ಊರಾಗ. ನಾವು ಗ್ರಾಮ ಪಂಚಾಯತಿಗೆ 2-3 ಸಲ ಹೋಗಿ ಬಂದ್ರೂ ನೀರು ನಮಗೆ ಸವಲತ್ತು ಮಾಡಿ ಕೊಟ್ಟಿಲ್ಲ. ನಾವು ಅಧ್ಯಕ್ಷರ ಕಡೆನೂ ಹೋದೆವು ಮತ್ತು PDOವ್ರ ಕಡೆನೂ ಹೋದೆವು. ಏನು ಹೋದ್ರೂ ನಮ್ಗೆ ನೀರಿನ ಸವಲತ್ತಿಲ್ಲ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನುವಂಥದ್ದು ನಮಗೆ ತೊಂದರೆ ನಡೆದದ. ಮತ್ತು ಇದು ಅಲ್ದೇ ಇದೊಂದು ಹೊಸ ಊರದ. ಈ ಹೊಸ ಊರದಾಗ್ರೆ ಏನೂ ಇಲ್ಲ. ಈಗ ಅಲ್ಲಿ ಕಡೆ ಬಂದ ಕೆರಿಂದು ಇದು ನೀರಿಂದ ನಳಗಳು ನಡೆದಾವ. ಇವು ಯಾವಾಗ ಬರ್ತಾವೋ ಯಾವಾಗ ಇಲ್ಲೋ ಏನೂ ಗುರುತಿಲ್ಲ. ಈಗ ನಮಗೆ ನೀರಿನ ತನಕ ಅನುಕೂಲ ಏನೂ ಇಲ್ಲ. ಎಲ್ಲರೂ ಕೂಡಿ ನೀರಿನ ರಾತ್ರಿ ಹಗಲ ನೀರಿನ ಸಲುವಾಗಿ ಬಡ್ದಾಡ್ಲತ್ತೀವಿ. ಕೆಟ್ಟ ಬ್ಯಾಸಿಗೆ ಬಿಸಿಲಲ್ಲಿ ಇನ್ನೊಂದು ಜಾಗದಲ್ಲಿ ದನಗಳು ಕರಗಳು ಸದ ಸಾಯ್ಲಾಕತ್ತೇವೆ ನಮ್ಮ ಊರಾಗ. ಈ ಪರಿಸ್ಥಿತಿ ನಡೆದದ. ದಯವಿಟ್ಟು ನಮ್ಗೆ ನೀರಿಂದ ಏನ್ರೆ ಸವಲತ್ತು ಮಾಡಿಕೊಡ್ಬೇಕು. ಮತ್ತು ಹೆಚ್ಚಿಗೆ ನಾವೇನು ಬೇಡಿಕೆ ಇಲ್ಲ. ಶೌಚಾಲಯ ಮಾಡಬೇಕು, ನೀರಿಂದ ಸವಲತ್ತು ಮಾಡಿಕೊಡ್ಬೇಕು. ಈ ಪ್ರಕಾರವಾಗಿ ಯಾವತ್ತು ನಮಗೆ ಭಾಳ ತೊಂದರೆ ನಡೆದದ. ಮತ್ತು ಯಾವಾಗಾದ್ರೂ ಕೂಡ ಎಷ್ಟು ನಾವು ಎಲ್ಲ ಗ್ರಾಮ ಪಂಚಾಯತಿ ಅವ್ರಿಗೆ, ಊರನವ್ರಿಗೆ ಎಲ್ಲರಿಗೂ ಹೋಗಿ ನಾವು ಬೇಡಿಕೆ ಮಾಡಿದ್ರು ಕೂಡ ನಮ್ದು ಏನು ಕೇರ್ ತಗೋವಲ್ರು. ನಾವು ಎಷ್ಟು ತ್ರಾಸು ಮಾಡಿದ್ರು ಏನಿಲ್ಲ, ಊರು ಬಿಟ್ಟು ಹೋಗೋ ಪರಿಸ್ಥಿತಿ ಬಂದದ. ನಮ್ಮ ದನ ಕರಗೆಲ್ಲ ನಮಗೆ ಭಾಳ ತೊಂದರೆ ನಡೆದದ. ದಯವಿಟ್ಟು ನಮ್ಗೆ ನೀರಿಂದ ಅನುಕೂಲ ಮಾಡಿಕೊಡ್ಬೇಕಾಗಿ ನಾನು TV9ದವ್ರಿಗೆ ಮತ್ತು ಯಾಕಂದ್ರೆ ನಾ ಈಗೆಲ್ಲ ಈಗೀಗ ಬಂದಾರ, ಎಲ್ಲ ಕಾಂಗ್ರೆಸ್ ಅವರು ಬಂದಾರ, BJPದವರು ಬರ್ಲಾಕತ್ತೀವಿ, ಎಲ್ಲರೂ ಬಂದೀವಿ. ಈಗ ಮತ್ತೆ ಅಗ್ದಿ ಮುಖದ ಮ್ಯಾಗ ಬಂದ ಕೇರಿ ನಮ್ಗೆ ನೀರು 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 ಅಂದ್ರೂ ಯಾರು ನೀರು ಮಾಡಬೇಕು, ಯಾರು ಬಿಡಬೇಕು, ಎಲ್ಲ ನಮ್ಗೆ ಭಾಳ ತೊಂದರೆ ನಡೆದ. ದಯವಿಟ್ಟು ನಮ್ಗೆ ನೀರಿಂದ ಸವಲತ್ತು ಮಾಡಿಕೊಡ್ಬೇಕು. ಬಾಳಿಗೆ.